ನಮ್ಮ ಹೆಸರು ನವೀನ್ ಅಂತ. ನಮ್ಮದು ಸೊರಬ ತಾಲೂಕು ಯಲವಳ್ಳಿಯಿಂದ ಬಂದಿರೋದು. ನಮಗೆ ಇಲ್ಲಿ ಬಂದು AmrithMahal ಹೋರಿ ಹರಾಜು ಹಿಡಿಯೋದಂದರೆ ನಮ್ಮ ಅಜ್ಜರ ಕಾಲದಿಂದನೂ ನಾವು AmrithMahal ಹೋರಿನೇ ಸಾಕಿರೋದು 1963ನೇ ಇಸ್ವಿಯಿಂದ. ಅವು ಹೋರಿ ನೋಡೋಕೆ ಚಂದ, ಸಿಟ್ಟು, ಆಮೇಲೆ ಮನೆಯವರಿಗೆ ಜೀವ ಕೊಡೋಕ್ಕೂ ಸಿದ್ಧ ಆಗಿರ್ತಾವೆ ಅವು. ಹಾಗಾಗಿ ಆ ತಳಿ ಅಂದರೆ ನಮಗೆ ಅಷ್ಟು ಇಷ್ಟ, ಅದಕ್ಕೋಸ್ಕರ ಇಷ್ಟಪಟ್ಟು ತೊಗೊಂಡಿದ್ದೀವಿ. 2,12,000ಕ್ಕೆ ಈ ಸತಿ ಬಿಡ್ಡಿಂಗ್ ಮಾಡಿದ್ದೀವಿ. 21ನೇ ಸಾಲಿನ ಕರುಗಳು.
ಆ ಕರುಗಳಿಗೆ ಏನಕ್ಕೆ ಅಷ್ಟು ಬೆಲೆ ಹೋಯ್ತು?
ಬೆಡ್ಡಿಂಗು 50,000ಇಂದ ಸ್ಟಾರ್ಟ್ ಆಯಿತು. ಅವು ಅಷ್ಟು ಚೆನ್ನಾಗಿದ್ದಾವೆ, ಒಳ್ಳೆ ದಷ್ಟಪುಟ್ಟವಾಗಿ ಮತ್ತು ಅಟ್ರಾಕ್ಟಿವ್ ಆಗಿದ್ದಾವೆ. ಅಟ್ರಾಕ್ಟಿವ್ ಇರೋದ್ರಿಂದ ಬಿಡ್ಡಿಂಗ್ ಜಾಸ್ತಿ ಎಲ್ಲ ಜನಕ್ಕೂ ಇಷ್ಟ ಆದ್ದರಿಂದ ಎಲ್ಲ ಜನ ಕಾಯಸ್ಪಟ್ಟು ಅವನ್ನ ಬಿಡ್ಡಿಂಗ್ ಹೈಯೆಸ್ಟ್ ಬಿಡ್ಡಿಂಗ್ ಮಾಡಿಬಿಟ್ರು. 2,12,000ಕ್ಕೆ ಬಿಡ್ಡಿಂಗ್ ಆಯ್ತು ನನಗೆ.
ಹಾಂ ಹಾಂ
ಈಗ ಇಷ್ಟಲ್ಲಿ ಫಸ್ಟ್
AmrithMahal ಹಿಸ್ಟ್ರಿಲೇ 2,12,000 ಹೈಯೆಸ್ಟ್ ಬಿಡ್ಡಿಂಗ್ ಇವತ್ತು ಫಸ್ಟ್ ಹಿಸ್ಟ್ರಿ.
ಓಹೋ, ಇಷ್ಟರಿಂದ ನೀವು ಹೇಳ್ತಿದ್ದೀರ.
ಹಾಂ,
ಹಿಸ್ಟ್ರಿ ಆಗಿದೆ ಅಂತ.
ಹಾಂ, ನೀವು ಹೆಂಗೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರಿ, ಈ ಕರುಗಳೇ ಬೇಕು ನಮಗೆ ಅಂತ ಹೆಂಗೆ ನೀವು ಬಂದಿಲ್ಲ ಆಯ್ಕೆ ಮಾಡ್ಕೊಂಡ್ರಿ?
ಅದು ಅಲ್ಲಿ ನೋಡ್ತೀವಿ, ಅದು ಅಲ್ಲಿ ಗುಂಪಲ್ಲಿ ಬಿಟ್ಟಿರ್ತಾವಲ್ಲ, ಗುಂಪಲ್ಲಿ ಬಿಟ್ಟಾಗ ಅವು ಹಾವಭಾವ ನೋಡ್ಕೊತೀವಿ, ಅವು ಕ್ಯಾರೆಕ್ಟ್ರು ಅವು ಗೊತ್ತಾಗುತ್ತೆ ನಮಗೆ. ಅದು ಕಾಲು ಎತ್ತರವಾಗಿ ಚೆನ್ನಾಗಿರ್ಬೇಕು, ಕೊಂಬು ನೋಡೋಕ್ಕೆಲ್ಲ ಎರಡು ಚೆನ್ನಾಗಿರ್ಬೇಕು.
ಕಾಲು ಬಾಲ ಸಣ್ಣ ಸರಿ.
ಆಮೇಲೆ ಸುಳಿ ಎಲ್ಲ ನೋಡಿದ್ವಿ, ಎಲ್ಲ ಯಾವುದ್ರಲ್ಲೂ ಕಪ್ಪು ಚುಕ್ಕೆ ಇಡಂಗಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಹಾಗಾಗಿ ಅವನ್ನೇ ಬೇಕಂತ ಕಾಯಸ್ಪಟ್ಟು ತಗೊಂಡ್ವಿ.
ಈಗ ಬೀಜದ ಕರ ಅಂದರೆ ಅವರು ನೀಟಾಗಿ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಹಂಗಾಗಿ ನಾವು ಬೀಜದ ಕರ ಅಂದರೆ ಎಲ್ಲರೂ ಫಸ್ಟ್ ಚಾಯ್ಸ್ ಮಾಡಿದ್ರೆ ಮಾಲೆ ಕರುಗಳು.
ಮಾಲೀಕರ
ಹಂಗಾಗಿ ಮಾಲೆ ಕರುಗಳ್ನ ಎಲ್ಲರೂ ಫಸ್ಟ್ ಪ್ರಿಫರೆನ್ಸ್ ಕೊಡೋದ್ರಿಂದ ನಾವು ಸ್ವಲ್ಪ ಬಿಡ್ಡಿಂಗಲ್ಲಿ ಇವತ್ತು ನಾವು ಮಾಡಲೇಬೇಕು ಅನ್ನೋ ಇಂಟೆನ್ಷನ್ ಇತ್ತು. ನಾವು ಬಿಡಲಿಲ್ಲ, ಅದೆಷ್ಟೇ ಆದ್ರೂ <laughs> ಬಿಡ್ದಂಗೆ ಮಾಡಿದ್ವಿ. ಹಾಂ
ವರ್ಷ ವರ್ಷ ಬರ್ತಾ ಇರ್ತೀರಾ?
ಹಾಂ, ವರ್ಷ ವರ್ಷ ಬರ್ತಾ ಇರ್ತೀವಿ.
ಹಾಂ, ವರ್ಷ ವರ್ಷ ಬರ್ತಾರೆ.
ಹಾಂ.
ಮನೇಲಿ ಇದ್ದಾವೆ, ಎರಡು ಜೊತೆ ಇದ್ದಾವೆ. 2010ರ ಒಂದು ಜೊತೆ ಇದ್ದಾವೆ, 19ರ ಒಂದು ಜೊತೆ ಇದ್ದಾವೆ. ಅದರಲ್ಲಿ ಮತ್ತೆ ಕ್ಷೀರಭಾಗ್ಯ ಸ್ಕೀಮಲ್ಲಿ ಮತ್ತೆ 11 ಹಸುಗಳ್ನು ತಗೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಮತ್ತೊಂದು ಬೀಜದೋರಿನೂ ತಗೊಳ್ಬೇಕಂತ ಇದ್ದೀವಿ ಇವಾಗ ಬಿಡ್ಡಿಂಗಲ್ಲಿ, ನೋಡ್ಬೇಕು ಏನಾಗುತ್ತೆ.
ಹ್ಞೂ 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 ಇವಾಗ ಇದು ತೊಗೊಂಡೋಗಿ ಸರ್ ಯಾವ ಥರ ಪಳಗಿಸ್ಕೊಂತೀರಾ ಇವನ್ನ? ಯಾಕಂದರೆ ಮನುಷ್ಯ ಒಡ್ಡಾಟ ಇರಲ್ಲ ಅಷ್ಟು.
ಮನುಷ್ಯರು ಒಡನಾಟ ಇರಲ್ಲ ಅವು. ಫಸ್ಟ್ ಈಗ ಹೋದ ತಕ್ಷಣ ಗೂಟಕ್ಕೆ ಹಾಕಿ ಒಂದು 3 ದಿವಸ ಅವು ಏನೇನು ಮುಟ್ಟಲ್ಲ, ನೀರು ಹುಲ್ಲು ಏನೂ ಮುಟ್ಟಲ್ಲ. ಆಮೇಲೆ ಒಂದು 2-3 ದಿನ ಆದ ತಕ್ಷಣ ನಮ್ಮ ಒಡನಾಟಕ್ಕೆ ಬರ್ತಾವಲ್ಲ, ಒಡನಾಟಕ್ಕೆ ಬಂದ ತಕ್ಷಣ ಇವ್ರ ಮನೆಯವ್ರಂತ ಅವೇ ತಿಳ್ಕೊಂಬಿಡ್ತಾವೆ. ಅವು ತಿಳ್ಕೊಂಡು ತನ್ನಷ್ಟಕ್ಕೆ ತಾನೇ ಅವೇ ರೂಢಿ ಆಗ್ತವೆ.
ಈಗ ಉಳುಮೆಗೆ ತೊಗೊಂಡಿದ್ದೀರಾ ಸರ್ ನೀವು?
ಉಳುಮೆ ಮತ್ತು ಹೋರಿ ಹಬ್ಬಕ್ಕಾಗಿ ತಗೊಂಡಿದ್ದೀವಿ.
ಹೋರಿ ಹಬ್ಬ.
ಹಾಂ,
ಹಾಂ.
ಹೇಳು ಕಂಸ ಕಲೇಶ
ನಮ್ಮದು ಕಂಸ ಅಂತ ಹೋರಿ ಇತ್ತು, ಯಲವಳ್ಳಿ ಕಂಸ ಅಂತ ಹೆಸರಾಗಿತ್ತು, ಇಡೀ ಶಿವಮೊಗ್ಗ ಡಿಸ್ಟಿಕ್ಕಿಗೆ ಹೆಸರಾಗಿತ್ತು. ಆಮೇಲೆ ಇನ್ನೊಂದು ಯಲವಳ್ಳಿ ಕಲ್ಲೇಶ ಅಂತಲೇ ಇದೆ, ಅದು ನಂಬ್ರಿ ಹೋರಿನೇ, ಇದ್ರೆ ಇಲ್ಲೇ ಹರಾಜಲ್ಲೇ ತಗೊಂಡಿರೋದು ಅಮೃತ್ ಮಹಲ್ದೆ.
ಅಮೃತ್ ಮಾಲೆ.
ಅದೇ ಥರನೇ ಹೆಸ್ರು ಮಾಡ್ಬೇಕಂತ ಇವನು ತಗೊಂಡಿದ್ದೀವಿ. ಹಾಂ,
ಈಗ ಪ್ರೊಸೀಜರ್ ಯಾವ ಥರ ಇರುತ್ತೆ ಇಲ್ಲಿ ತಗೋಬೇಕು ಅಂದರೆ ಒಂದು ಜೋಡಿ ಕರುಗಳು?
ಪ್ರೊಸೀಜರ್ ಅಂದರೆ ಫಸ್ಟು ಹೋರಿ ಕರುಗಳು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಫಸ್ಟು 20,000 ಬಿಡ್ಡಿಂಗ್ ಅಮೌಂಟ್ ಡೆಪಾಸಿಟ್ ಕಟ್ಸ್ಕೊತಾರೆ. ಡೆಪಾಸಿಟ್ ಕಟ್ಸ್ಕೊಂಡು ಟೋಕನ್ ಎಲ್ಲ ಕೊಡ್ತಾರೆ. ಟೋಕನ್ನು ಮತ್ತು ಟೋಕನ್ ಇದ್ದರೆ ಬಿಡ್ಡಿಂಗ್ ಮಾಡಬೇಕಲ್ಲ, ಅದು ಟೋಕನ್ ಕೊಡ್ತಾರೆ. ಟೋಕನ್ ತೊಗೊಂಡ್ಬಿಟ್ಟೆ ಬಿಡ್ಡಿಂಗಲ್ಲಿ ಹರಾಜು ಕೂಗಬೇಕು. ಆ ಬಿಡ್ಡಿಂಗ್ ಆದಮೇಲೆ ಟೋಕನ್ ನಂಬರೆಲ್ಲ ಎಂಟ್ರಿ ಮಾಡಿಬಿಟ್ಟು ತೊಗೊಳ್ತಾರೆ.
ಈಗ ನೆಕ್ಸ್ಟ್ ಇದಾದ್ಮೇಲೆ ಯಾವ್ದು ನೋಡ್ತಾ ಇದ್ದೀರಾ ಸರ್ ಈಗ?
ಇವಾಗ ಬೀಜದೋರಿ ಒಂದಿದೆ, ಎಲ್ ಫಾರಮ್ದದು 1969 ಅಂತ. ನಾನು ಹಸು ಇರೋದ್ರಿಂದ ಬೀಜಕ್ಕೋಸ್ಕರ ತಗೊಳ್ತಾ ಇದ್ದೀನಿ. ನೋಡ್ಬೇಕು ಅದು ಎಷ್ಟಾಗುತ್ತೋ ತೊಗೊಳ್ಳೋಣ ಅಂತ ಇದ್ದೀವಿ.
ಈ ಕೊನೆಯದಾಗಿ Amrithmahal ತಳಿ ಬಗ್ಗೆ.
Amrithmahal ಅಂದರೆ ಅದು ಒಂಥರ ಹೇಳೋಕ್ಕಾಗಲ್ಲ. ಅದು ಮನೆಯವರಿಗೋಸ್ಕರ ಜೀವ ಕೊಡೋಕ್ಕೂ ಸಿದ್ಧ, ಬೇರೆಯವ್ರು ಬಂದರೆ ಜೀವ ತೆಗಿಯೋಕ್ಕೂ ಸಿದ್ಧ ಅದು. ಅದಕ್ಕೋಸ್ಕರ ಇಲ್ಲಿ Amrithmahal ಅಂತಾರೆ, ನಮ್ಮ ಕಡೆ ಡಾಗ್ ಅಂತೀವಿ. ಅದಕ್ಕೆ ಡಾಗ್ ಅಂದರೆ ನಾಯಿ. ಈ ನಾಯಿ ಹೆಂಗೆ ಮನೆಯವ್ರಿಗೆ ತನ್ನ ಎಷ್ಟು ಇಷ್ಟಪಡುತ್ತೋ ಬೇರೆ ಜನಕ್ಕೆ ಬಂದರೆ ಅಷ್ಟೇ ಕ್ರೂರಿ ಆಗಿರುತ್ತಲ್ಲ, ಅದೇ ಥರ ಇದು Amrithmahal. ಹಾಗಾಗಿ ಅದು ಕೆಲಸಕ್ಕೂ ಹಿಂಜರಿಯಲ್ಲ. ನೀವು ಎಷ್ಟೇ ಬಿಗಿ ಕೆಲಸ ಇದ್ದರೂ ಕೆಲಸ ಮಾಡ್ತವೆ, ಅದು ಸುಸ್ತಾಗಿ ನಿಲ್ಲಲ್ಲ. ಹಾಗಾಗಿ ಕೆಲಸದಲ್ಲೂ ಎತ್ತಿದ ಕೈ. ಆಮೇಲೆ ಒಂದು ಸಲ ಅದು ಏನಾದ್ರು ಹಬ್ಬಕ್ಕೆ ಪಾಸ್ ಆಯ್ತಂದರೆ ಅದು ಜೀವ ಹೋದ್ರೂ ಕೊಬ್ಬರಿ ಕೊಡೋಲ್ಲ. ಅದು ಅವ್ರನ್ನ ಮೈ ಮೇಲೆ ಬಿದ್ದಿರೋನ್ನ ಹೊಡೆದಾಕೋ ಶಕ್ತಿ Amrithmahal ಇಗೆ ಬಿಟ್ಟರೆ ಯಾವ ದನಕ್ಕೂ ಇಲ್ಲ. ಅದು ಆ ಕ್ರೇಜಿಗೋಸ್ಕರ ಹೋರಿ ಹಬ್ಬಕ್ಕಾಗಿನೂ ಸೆಲೆಕ್ಟ್ ಮಾಡ್ಕೊಂಡಿವಿ ಅದನ್ನ.
ಸುಮಾರೆಲ್ಲ ಎಷ್ಟು ಜನ ರೈತರು ಸೇರಿರ್ಬೋದು ಸರ್ ಇಲ್ಲಿ?
ಸುಮಾರು ಇಲ್ಲಿ 1-1.5 ಸಾವಿರ ಜನ ಇದ್ದಾರೆ ಸರ್.
2000 ಇರ್ಬೋದು, 1,500-2,000 ಜನ ಇರ್ಬೋದು.
ಓಕೆ, ಇಲ್ಲಿ ವ್ಯವಸ್ಥೆ ಎಲ್ಲ ನಿಮ್ಗೆ ಯಾವ ರೀತಿ ಅನಿಸ್ತದೆ?
ಚೆನ್ನಾಗಿದೆ.
ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಎಲ್ಲ ಬಿಡ್ಡದಾರರಿಗೆ ಕೂತ್ಕೊಳ್ಳೋಕೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಪ್ರತಿಯೊಂದೂ ಚೆನ್ನಾಗಿ ಅನುಸರಿಸಿಕೊಂಡು ಮಾಡಿದ್ದಾರೆ. ಇಷ್ಟ ಆಯಿತು.